ಯಾರನ್ನೋ ಕರ್ಕೊಂಡು ಬಂದು ಇವನು ಒಕ್ಕಲಿಗರವನು ಅಂತಂದರೆ ಸಂಸ್ಕಾರ ಇಲ್ಲದೆ ಇದ್ದವ್ರನ್ನೆಲ್ಲ ಒಕ್ಕಲಿಗ ಸಮಾಜ ಒಪ್ಕೊಳ್ಳಲ್ಲ ನಮ್ಮ ಲೀಡ್ರು ಅಂಥೇಳಿ. ಕಾಂಗ್ರೆಸ್ನವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಲೂಸ್ ಟಾಕ್ ಲಕ್ಷ್ಮಣ್ ಅಂಥೇಳಿ. ನಾವೆಲ್ಲ ಕೊಟ್ಟಿರೋದು, ಕಾಂಗ್ರೆಸ್ನವರೇ ಲೂಸ್ ಟಾಕ್ ಲಕ್ಷ್ಮಣ್ ಅಂತ ಕೊಟ್ಟಿರೋದು. ನಿಮ್ಗೆ ಯಾರೂ ಗತಿ ಇರಲಿಲ್ಲ. ನಿಮ್ಗೆ ಯಾರು ಅಪ್ಪಂತವ್ರು ಕ್ಯಾಂಡಿಡೇಟ್ ಆಗಕ್ಕೆ ಬಂದಿದ್ದರೆ ಕಾರ್ಪೊರೇಷನ್ನಲ್ಲೂ ಸೋತವ್ರನ್ನ, ವಿಧಾನ ಪರಿಷತ್ತಲ್ಲೂ ಸೋತವನ್ನ, ಸತತವಾಗಿ 4 ಚುನಾವಣೆ ಸೋತವನನ್ನು ಮೈಸೂರಿಗೆ ಅಭ್ಯರ್ಥಿ ಮಾಡೋ ದುಸ್ಥಿತಿ ನಿಮಗೆ ಬರ್ತಿರ್ಲಿಲ್ಲ. ಚುನಾವಣೆಗೆ ಮುಂಚೆನೇ ಸೋಲು ಒಪ್ಕೊಂಡಿದ್ದೀರಿ. ನಿಮಗೆ ನಿಮ್ಮ
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾಧನೆಗಳನ್ನು ಹೇಳಕ್ಕೆ ಸಾಧ್ಯ ಆಗ್ತಿಲ್ಲ. ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ನಾನು ಕೊಟ್ಟೆ ಅಂತ ಹೇಳ್ಕೊಳ್ಳೋದು ಸಾಧನೆ ಆಗಲ್ಲ ಸಿದ್ದರಾಮಯ್ಯನವರೇ. ಪಾಣಿ ಬೆಲೆ ಜಾಸ್ತಿ ಮಾಡಿರೋದು ಚರ್ಚೆ ವಿಷಯ ಆಗುತ್ತೆ. 20 ರೂಪಾಯಿ ಸ್ಟಾಂಪ್ ಪೇಪರ್ನ ಇವತ್ತು ಅಗ್ರಿಮೆಂಟ್ ಮಾಡಿಸ್ಕೋಬೇಕು ಅಂದ್ರೆ 500 ರೂಪಾಯಿ ಸ್ಟಾಂಪ್ ಪೇಪರಿಗೆ ಏರಿಸಿರೋದು ಚರ್ಚೆ ವಿಷಯ ಆಗುತ್ತೆ. ಮುದ್ರಾಂಕ ಸುಂಕದ ಏರಿಕೆ, ಅಬ್ಕಾರಿ ಸುಂಕದ ಏರಿಕೆ, ವೆಹಿಕಲ್ಲು ರಿಜಿಸ್ಟ್ರೇಷನ್ನ ಸುಂಕದ ಏರಿಕೆ ಮಾಡಿರೋದು, ವಿದ್ಯುತ್ ದರ ಏರಿಕೆ ಮಾಡಿರೋದು, ಇವು ಕೂಡ ಚರ್ಚೆ ವಿಷಯ ಆಗ್ತವೆ. ನಿಮ್ಮ ಮಂತ್ರಿಗಳು ಬರಗೆಟ್ಟವ್ರ ಥರ ಯಾವುದನ್ನೂ ಬಿಡದೆ.